Audio Jungle.
ಶಾಂತಿ ಸಮಾಧಾನ ಸಮುದ್ರದ ತಾಯಿ ಇದ್ದಂಗಿದೆ. ಅದಕ್ಕೆ ಶಾಂತಿ ಸಮಾಧಾನದಿಂದ ಹೋದ್ರೆ ತಾಳಿದವ ಬಾಳಿದಾನ. ಅದಕ್ಕೆ ವಿಶ್ವಾವಸುನಾಮ ಸಂವತ್ಸರ ನಾಡು ನಾಡಿಗೆ ಮಳೆ ಆದೀತು, ಬೆಳೆ ಆದೀತು. ಲೋಕದ ಜನ, ಜಗತ್ತಿನ ಜನರಿಗೆ, ಲೋಕದ ಜನರಿಗೆ ಒಳ್ಳೆಯದಾಕತಿ. ದೇಶ ದೇಶಕ್ಕ ಸುಖ ಸಿಕ್ಕೈತಿ. ಅದೇ ಆ ಸಂವತ್ಸರದೊಳಗನೆ ಮಳೆ ಬೆಳೆ ಮಧ್ಯಮ ಆದೈತೆ, ಮಹಾವಾಯು ಬೀಸೈತೆ. ವಾಯು ಬೇರೆ, ಮಹಾವಾಯು ಅಂತಂದ್ರ ಅಗಾಧವಾದ ವಾಯುದೇವ ಮುನಿಸ್ಕೊಂಡಾಗ ಮಹಾವಾಯು ಬೀಸೈತಿ. ಆ ಚಂದ್ರದೇವಿ, ಚಂದ್ರಗಿರಿ ದೇವಿ ಕುಪಿತಳಾದಾಗ, ಧರ್ಮ ಅಧರ್ಮ ಆದಾಗ, ಕುಪಿತಳಾದಾಗ, ಸಿಟ್ಟಾದಾಗ ಮಹಾವಾಯು ಬೀಸೈತೆ. ಜಗತ್ತಿಗೆ ಮಹಾ ಅರಿಷ್ಟ ಐತಿ. ಭಾದ್ರಪದ ಮಾಸದೊಳಗ ಜಗತ್ತಿನ ಜನರಿಗೆ ಸುಖ ಇಲ್ಲ. ಧಾನ್ಯಗಳು, ರಸವರ್ಗಗಳು ಧಾರಣಿ ಒಂದು ಲೆಕ್ಕಕ್ಕೆ ಐತಂತಂದ್ರು ಮುಂದ ಮಾಘ, ಪುಷ್ಯ, ಮಾಘ, ಫಾಲ್ಗುಣದೊಳಗ ಮಂದಾದೈತಿ, ಧಾರಣಿ ಮಂದಾದೈತಿ. ಮತ್ತು ದನ ಕರುಗಳು ಹಿಡ್ಕೊಂಡ ನಾಲ್ಕು ಪಾದದ ಪಶುಗಳೇನದವಲ್ಲ ಲಯ ಆದೈತೆ. ಈ ಸಲ ಹೈನುಗಾರಿಕೆ ಹೆಚ್ಚಾದೈತೆ. ಅದಕ್ಕೆ ನಮ್ಮಲ್ಲಿ ಶಾಂತಿ ಸಮಾಧಾನ ಅನ್ನೋದು ಬೇಕು ಮೊದಲ. ಅದಕ್ಕೆ ವಾಸ ಬಬಲಾದಿ, ವಾಸ ಬಬಲಾದಿ ಬಿಲ ಡೊಂಕ ಹೊಳೆಯಲ್ಲಿ ಮೇರದ ಮೇಲಂದವ್ರ ಹಲ್ಲ ಮುರಿದಾಳ ಕಾಯಿ. ಅದಕ್ಕ ನೀ ಅಂತಂದ್ರ ಅವ್ರ ಪಾದದ ಆಶೀರ್ವಾದ ಸಿಕ್ಕಿತ್ತು. ಅದಕ್ಕ ಅಪ್ಪವರು ಸದಾಶಿವಪ್ಪನವ್ರು ಅಪ್ಪವ್ರು ಎಲ್ಲೆಲ್ಲೇ ಪಾದವನ್ನು ಇಟ್ಟಾರಲ್ಲ, ಎಲ್ಲೆಲ್ಲಿ ಆ ಪಾದ ಗ್ರಾಮದೊಳಗೆ ಪಾದ ಇಟ್ಟು ಹೋಗ್ಯಾರಲ್ಲ ಇವತ್ತಿಗೆ, ಅದಕ್ಕೆ ಶ್ರೀ ಗುರುವಿನ ಚರಣದೊಳಗೆ ಸಕಲ ತೀರ್ಥ ಕ್ಷೇತ್ರಗಳು ಅಡಿಗೆ ಅಂತ ಹೇಳ್ತಾರೆ. ಅವ್ರು ಹತ್ತ ನಿಮಿಷ ಇರ್ಲಿ, ಒಂದೇ ದಿವಸ ಇರ್ಲಿ, ಅವ್ರು ಎಲ್ಲಿ ಪಾದಿಟ್ಟಲ್ಲ ಆ ಸ್ಥಾನ, ಆ ದೇಶ, ಆ ಗ್ರಾಮ ಪವಿತ್ರ ಆಗೈತೆ. ಇವೆಲ್ಲ ಭೂಮಿ ಏನು ಈ ಗ್ರಾಮಗಳು, ಈ ಸುತ್ತಮುತ್ತಲ ನಮ್ಮ ಈ ಭಾಗ ಏನೈತಲ್ಲ, ಅಪ್ಪ ಅವ್ರು ಹೆಜ್ಜಿಟ್ಟಂತ ಜಾಗಗಳು ಇವೆಲ್ಲ ಅಂತ್ಯಂತ ಮಹತ್ವರಲ್ಲ.
ಮೂರು ಲೋಕದ ಗಂಡ, ಮೂರು ಲೋಕದ ಸ್ವಾಮಿ, ಶ್ರೇಷ್ಠವಾದಂತ ಬಬಲಾದಿ ಅವ್ರು ಎಲ್ಲೆಲ್ಲ ಪಾದ ಇಟ್ಟಾರಲ್ಲ ಆ ಪರಂಪರೆ ಬೆಳೆದೈತಿ. ಆ ಪರಂಪರೆ ಎಲ್ಲಿ ಪಾದ ಬಬಲಾದಿ ದೂರ ಆತಂದ್ರೆ ನಾ ಇಲ್ಲಿ ಅದಿನ ತಿಳ್ಕೋರ್ ಮಕ್ಕಳ ಅಂತ ಹೇಳಿ ಅಪ್ಪಣೆ ಕೊಟ್ಟಾರಪ್ಪ ಅವ್ರು. ಅದಕ್ಕೆ ಅವರಿಟ್ಟಂತ ಪಾದದ ಆ ಮಣ್ಣು ಸಹ ಪವಿತ್ರವಾದತ್ತ. ಆ ಪಾದದ ಮಣ್ಣಿಗೂ ಸಹ ನಾವು ಅದು ಬಂಗಾರ ಇದ್ದಂಗ. ಅದಕ್ಕೆ ಮಾನವ ಜನ್ಮ ಬಹಳ ಅಪರೂಪ ಐತಿ. ಇದನ್ನ ಜಗತ್ತಿಗೆ ಸ್ಪಷ್ಟವಾಗಿ ಕಾಲಜ್ಞಾನದ ಮುಖಾಂತರ ನಾಲ್ಕುನೂರು ವರ್ಷದಿಂದ ಬರ್ದಿಟ್ಟಂತ ವಾಕ್ಯಗಳು ಚಿಕ್ಕಪ್ಪಯ್ಯನವರು ಅಪ್ಪವರು ಏನು ಬರ್ದಿಟ್ಟಂತ ವಾಕ್ಯ ಇವತ್ತ ಆ ನಿಯಮಾದಿಗಳ ಪ್ರಕಾರ ಅಪ್ಪವರು ಏನ ಮಾಡಿಟ್ಟಾರಲ್ಲ ಶ್ರೀ ಗುರುಚಕ್ರ ಸದಾಶಿವ ಆ ಪರಂಪರೆಯ ಮುಖಾಂತರ ಅಪ್ಪವ್ರು ಏನು ಅಪ್ಪಣೆ ಕೂಡ ಆ ಅವ್ರು ಹೇಳಿದ ಪ್ರಕಾರ ಪರಂಪರೆ ಪ್ರಕಾರ ಇದೆಲ್ಲ ನಡೆದೈತಿ. ಅದಕ್ಕೆ ಜಗತ್ತಿನ ಜನರಿಗೆ ದಿನಮಾನ ಎಂತಾವ್ ಬರ್ತಾವಂತಂತಂದ್ರ ಇವತ್ತಿನ ದಿವಸ ಒಳ್ಳೇದ, ಮುಂದಿನ ದಿನಮಾನ ಸುಮಾರು ಬರ್ತಾವ, ಒಳ್ಳೇದಂಕರ ಬರುವುದಿಲ್ಲ. ಅದಕ್ಕೆ ಬಹಳ ಎಚ್ಚರಿಕೆಯಿಂದ ಬಹಳ ವಿಚಾರ ಮಾಡಿ ಹೆಜ್ಜೆ ಇಡ್ಬೇಕ ಅಂದ್ರೆ ಸುಖ ಸಿಗುತ್ತೆ. ಅದಕ್ಕೆ ಹೆಜ್ಜೆ ಹೆಜ್ಜೆ ಗುರುನಾಥನ ಪಾದ, ದೇವಿಯ ಪಾದ ಒಂದು ಕ್ಷಣ ಸ್ಮರಣೆ ಮಾಡಿದ್ರು ಹಾದಿ ತೋರಿಸ್ತಾರ. ಅದಕ್ಕೆ ಏನೈತಲ್ಲ, ಲೋಕದ ಜನರಿಗೆ ಸುಖ ಆದೀತಿ, ಒಳ್ಳೇದಾದೀತಿ, ದೇಶ ದೇಶಕ್ಕೆ ಸುಖ ಆದೀತಿ. ಮಳೆ ಬೆಳೆ ಅದೇ ಆ ಸಂಸ್ಥೆ ಮಳೆ ಬೆಳೆ ಮಧ್ಯಮ ಆಕತಿ. ಮತ್ತು ಆಳುವಂತ ಪ್ರಭುಗಳಿಗೆ ಮಸನವಾದೀತಿ. ಅದಕ್ಕ ಧರ್ಮದಿಂದ ಹೋದ್ರೆ ಅಪ್ಪನೆಂದ್ರ ಅಪ್ ಅಪ್ಪನೆಂದ್ರ ಅಪ್ಪಿಕೊಂಡು ಜಗವೆಲ್ಲ ಶಪಿಸಮವು. ಅದಕ್ಕೆ ಅವ್ರ ಪಾದ ಹಿಡ್ಕೊಂಡು ಹೋದ್ರ ಸುಖ ಸಿಗತತಿ. ಅದಕ್ಕೆ ಗಟ್ಟಿ ಬೀಜವ ಸಾವಿರ ಗಾವದ ದೂರ ಐತಂದ್ರು ಗಟ್ಟಿ ಬೀಜವ ತಾ ಅಷ್ಟು ದೂರ ಕೈ ಹಾಕರು ಗಟ್ಟಿ ಬೀಜವ ತಾ ಮುಟ್ಟೆ ಕಾಯ್ತಾನ ಜೋಳ ಹಾಕ್ತೈತಿ. ಅದಕ್ಕೆ ಗಟ್ಟಿ ಬೀಜ ಆಗ್ಬೇಕಾದ್ರ ಧರ್ಮದಿಂದ ಹೋರಿ, ಧರ್ಮದಿಂದ ಜಗತ್ತಿಗೆ ಸುಖ ಸಿಗ್ತೈತಿ. ಅದಕ್ಕೆ ಶಾಂತಿ, ಸಮಾಧಾನ, ದಾನ, ಧರ್ಮ, ಪರೋಪಕಾರ. ಹಂಗ ಹಿಡ್ಕೊಂಡು ಮುಂಗ ಹಿಡ್ಕೊಂಡು ಕಡೆ ತುದಿದ್ದೆ ಅಷ್ಟು ನಿಂತಷ್ಟ ನಿಮ್ಗೆ ನೀಗಿದಷ್ಟ ಸಹಾಯ ಮಾಡಿ, ಸಹಕಾರ ಮಾಡಿ, ನೀಗಲಾರ್ದವ್ರಿಗೆ ಒಳ್ಳೇದನ್ನ ಮಾಡಿ. ಅದಕ್ಕ ಕರ್ಮದ ಬನವಿಗೆ ಧರ್ಮದ ಕಡ್ಡಿ ತಗೊಂಬರ್ತಾನೆ. ಕರ್ಮದ ಬನವಿ ಅಂದ್ರೆ ಪಾಪದ ರಾಶಿಗೆ ಧರ್ಮ ಅನ್ನುವಂತ ಬೆಂಕಿ ಕಡ್ಡಿ ತಗೊಂಬರ್ತಾನೆ. ಎಚ್ಚರದಾಗಿರ ಅಂತ ಹೇಳ್ತಾರಪ್ಪ ಅವ್ರು. ಅದಕ್ಕ ಬಹಳ ಮಾನವ ಜನ್ಮ ಬಹಳ ಅಪರೂಪ ಐತಿ. ಇದನ್ನ ಅಪ್ಪ ಅವ್ರು ಬರೆದಿಟ್ಟಂತ ಮಾನವ ಕುಲಕ್ಕ ಜಗತ್ತಿಗೆ ದೊಡ್ಡ ಕೊಡುಗೆ ಕೊಟ್ಟು ಹೋಗ್ಯಾರ. ಅದಕ್ಕ ಎಂದ ಬರ್ತಾನಂದ್ರ ದಂಡ ನಾಯಕ ಚನ್ನನ್ನ ಬರುವಾಗ ಜಗವೆಲ್ಲ ತನ್ನಗನ್ನ. ಅದಕ್ಕೆ ಹಸುರು ನಾಮದ ಒಡೆಯ ಹರುಷಾಗಿ ಬರುವಾಗ ಇವರಿಬ್ಬರು ಬರುವಾಗ ಜಗತ್ತಿಗೆ ಇಪ್ಪತ್ತೊಂದು ಕಾಲಜ್ಞಾನ ಸೂಚನೆ ಕಡಿ ಆಟಕ್ಕೆ ಚಂದ್ರ ಧರಣು ಧರೆಗೆ ಬರುವಾಗ ಜಗವೆಲ್ಲ ತನ್ನಗನ್ನ ಅಂತಂದ. ಅದಕ್ಕೆ ಈ ವರ್ಷ ಅದೆಲ್ಲ ಇನ್ನೂ ಮುಂದೈತದ. ಅದಕ್ಕೆ ಈ ವರ್ಷ ಏಳನೇ ಮಳಿ ಎಂಟನೇ ಬೆಳೆ ಇರ್ಲಿ. ವಿಶ್ವಾವಸುನಾಮ ಸಂವತ್ಸರ ನಾಡು ನಾಡಿಗೆ, ಕನ್ನಡ ನಾಡಾಗಲಿ, ತಮಿಳುನಾಡಾಗಲಿ, ಮರಾಠ ನಾಡಲಿ, ಯಾವುದೇ ಭಾಷೆಗಳು ನಾಡದಾವಂತಂದ್ರು ನಾಡು ನಾಡಿಗೆ ಮಳೆ ಆದೀತಿ, ಬೆಳೆ ಆದೀತಿ. ಜಗತ್ತಿನ ಜನರಿಗೆ, ಲೋಕದ ಜನರಿಗೆ ಒಳ್ಳೇದಾದೀತಿ, ಶಾಂತಿ ಸಿಕ್ಕೈತಿ. ದೇಶ ದೇಶಕ್ಕ ಸುಖ ಸಿಕ್ಕೈತೆ. ಅದೇ ಆ ಸಂವತ್ಸರದೊಳಗನ, ವಿಶ್ವಾವಸು ನಾಮ ಸಂವತ್ಸರದೊಳಗನ ಮಳೆ ಮಳೆ ಬೆಳೆ ಮಧ್ಯಮ ಆದೈತಿ. ಹೈನುಗಾರಿಕೆ ಏನೈತಲ್ಲ ಈ ವರ್ಷ ಹೆಚ್ಚಾದೈತಿ. ಆದ್ರೂ ಪಶುಗಳು ಲಯ ಅದಾವ. ದನಕರುಗಳು ಆಗ್ಬೋದು, ಕುದುರೆ ಆಗಲಿ, ಯಾವುದೇ ನಾಲ್ಕಾಲಿನ ಪ್ರಾಣಿಗಳು, ಪಶುಗಳು ಏನದಾವಲ್ಲ ಲಯ ಆದಾವ, ಲಯ ಆದಾವ. ಆದ್ರೂ ಶಾಂತಿ ಸಮಾಧಾನ ಸಮುದ್ರ ತಾ ಇದ್ದಂಗ. ಭಾದ್ರಪದ ಮಾಸದೊಳಗ ಜಗತ್ತಿಗೆ ಸುಖ ಇಲ್ಲ, ಲೋಕಕ್ಕ ಮಹಾರಿಷ್ಟ ಐತಿ, ಮಹಾವಾಯು ಬೀಸೈತಿ. ನನ್ನವರು ತಮ್ಮವರು ಅನ್ನುವಂಥ ಭಾವ ಇತ್ತಂತಂದ್ರ ಜಗತ್ತಿಗೆ ಪ್ರೀತಿ ಸಿಕ್ಕಿತ್ತು. ಅರಿವಿನ ಜನ್ಮ ಇದ. ಅರಿವಿನ ಜನ್ಮ ಇದ್ದಾಗ ಎಲ್ಲಾರು ಒಂದನ್ನುವಂಥ ಭಾವದಿಂದ ಅವ್ರಿಗೆ ಸುಖ ಸಿಕ್ಕಿತ್ತು. ಧಾನ್ಯಗಳು, ರಸವರ್ಗಗಳು ಧಾರಣೆ ಆಗೇತಂದ್ರು ಪುಷ್ಯ ಮಾಘ ಪಾಲ್ಗುಣದಲ್ಲಿ ಧಾರಣಿ ಮಂದಾತಿತ್ತು. ಲೋಕಕ್ಕೆ ಮಹಾರಿಷ್ಟ ಐತೆ. ಆದ್ರೂ ಆಳುವಂತ ಪ್ರಭುಗಳಿಗೆ ಏನೈತಲ್ಲ ಮಸನ ಆದೈತಿ ಈ ವರ್ಷ. ಅದಕ್ಕ ಯಾರೇ ಇರ್ಲಿ, ಬಡವರಿರ್ಲಿ, ಶ್ರೀಮಂತರಿರ್ಲಿ, ಪ್ರಭುಗಳಿರ್ಲಿ, ಯಾರೇ ಇರ್ಲಿ, ಧರ್ಮದಿಂದ ಹೋದ್ರ ಜಗತ್ತಿ ಜಯ ಸಿಗ್ತೈತಿ. ಅಧರ್ಮದಿಂದ ಹೋದ್ರ ಕಷ್ಟಗಳು ಒದಗ್ತಾವ. ಅದಕ್ಕೆ ಧರ್ಮದಿಂದ ಹೋರಿ, ಸುಖ. ಗುರುನಾಥ ಹಾಕಿ ಕೊಟ್ಟಂತ ದಾರಿ ಒಳಗೆ ಹೋರಿ, ಆ ದೇವಿ ಚಂದ್ರಗಿರಿ ದೇವಿ ತೋರಿಸಿದಂತ ಹಾದಿ ಒಳಗೆ ಹೋರಿ, ಜಗತ್ತಿ ಸುಖ ಸಿಗ್ತೈತಿ. ಅದಕ್ಕೆ ನಾನು ತೆಗೆದಿಟ್ಟ ನೀ ಅನ್ನುವಂಥ ಭಾವದ ಹೋದ್ರೆ ಅಂದ್ರ ಅವ್ರು ಹೆಜ್ಜೆ ಹೆಜ್ಜೆ ದಾರಿ ತೋರಿಸ್ತಾರ, ಅವ್ರು ಹಿಂದಿರ್ತಾರ. ಅದಕ್ಕೆ ದಾನ, ಧರ್ಮ, ಪರೋಪಕಾರ. ಮೊದ್ಲು ಮನುಷ್ಯ ಜನ್ಮದೊಳಗ ಮನುಷ್ಯ ಜನ್ಮದೊಳಗ ಮನುಷ್ಯ ಜನ್ಮದ ಬಂದ್ವಿ ಅಂತಂದ್ರ ದಾನ, ಧರ್ಮ, ಪರೋಪಕಾರ ಹಂಗ ಹಿಡ್ಕೊಂಡು ಮುಂಗಡ ಕಡೆಯಿಂದ ತುದಿಂದ ಎಷ್ಟು.